Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ನಾನು ಡೈಲಿ ಬ್ಲಾಗ್ ಮಾಡಬೇಕಾದ್ರೆ ರಂಗೋಲಿಯಿಂದ ತೋರಿಸ್ತಿದ್ದೆ. ಆದರೆ ಇವತ್ತು ಸ್ವಲ್ಪ ಬೇಗ ಎದ್ದು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು, ಇವತ್ತು ಬುಧವಾರ ಕಾವೇರಿ ನೀರು ಬಂದಿದೆ. ಕಾವೇರಿ ನೀರೆಲ್ಲ ಫಿಲ್ಟ್ರಿಗೆಲ್ಲ ಒಯ್ಯಬೇಕು, ಅದೇ ನೀರೆಲ್ಲ ಇಟ್ಕೋಬೇಕು ಫಿಲ್ಟ್ರಿಗೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದಿದ್ದೀನಿ. ಬೇಗ ಎದ್ದು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಇವಾಗ ಕಾವೇರಿ ನೀರು ಹಿಡಿಯೋಣ ಅಂತೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ನಾವು ಎದ್ದ ತಕ್ಷಣವೇ ಹೆಣ್ಮಕ್ಳು ನಾವು ಹೋಗೋದೇ ಫಸ್ಟು ಅಡುಗೆ ಮನೆ. ಅಡುಗೆ ಮನೆ ನೀಟಾಗಿದ್ದರೆ ಕೆಲಸ ಮಾಡೋಕ್ಕೂ ನೀ ನಮಗೆ ಮನಸ್ಸು ಬರುತ್ತೆ. ಅದಕ್ಕೋಸ್ಕರ ನಾನು ನೈಟು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಏನೂ ಕ್ಲೀನ್ ಮಾಡೋಷ್ಟಿರಲಿಲ್ಲ. ಬರೀ ಫಿಲ್ಟ್ರಿಗೆ ನೀರನ್ನ ಇಟ್ಕೋತಾ ಇದ್ದೀನಿ. ಫಿಲ್ಟ್ರಿಗೆ ನೀರೆಲ್ಲ ಇಟ್ಕೊಂಡು ಮೊದಲಿಗೆ ಇಲ್ಲಿ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಲೋಟ ಬೆಚ್ಚಗೆ ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಬೆಚ್ಚಗೆ ಮಾಡ್ಕೋತೀನಿ ಅಂದರೆ ಉಗುರು ಬೆಚ್ಚಗೆ ಅಂತಾರಲ್ಲ, ಆ ಥರ ನೀರನ್ನ ಕಾಯಿಸ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಫಸ್ಟು ನೀರನ್ನ ಕುಡಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಗ್ಲಾಸ್ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು. ಇನ್ನೂ ಟೈಮ್ ಇತ್ತಲ್ಲ ವಾಕ್ ಮಾಡೋಕ್ಕೆಲ್ಲ, ಸ್ವಲ್ಪ ಬೇಗ ಎದ್ದಿದ್ದೆ. ಅದಕ್ಕೋಸ್ಕರ ಪೀಸ್ಫುಲ್ಲಾಗಿ ನೀರನ್ನ ಕುಡಿಯೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡು ಕುಡಿತಾ ಇದ್ದೀನಿ. ಆರಾಮಾಗಿ ಕುತ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ವಾಕ್ನ ಶುರು ಮಾಡ್ತೀನಿ. ಈ ಥರ ಬೆಳಗ್ಗೆ ಬೇಗ ಎದ್ಬಿಟ್ರೆ ಎಲ್ಲ ಕೆಲಸನೂ ಬೇಗ ಬೇಗ ಪಟ್ ಪಟ್ ಅಂತ ಆಗಿಬಿಡುತ್ತೆ. ಇವತ್ತು ಬುಧವಾರ ನಮ್ಮ ಮನೇಲಿ ಚಿಕನ್ ಮಾಡ್ತೀವಿ. ನಮ್ಮ ಮನೇಲಿ ಏನು ಮಿಸ್ ಆದ್ರೂ ಬುಧವಾರ ಮತ್ತು ಭಾನುವಾರ ಚಿಕನ್ ಮಿಸ್ ಆಗೋದೇ ಇಲ್ಲ. ನಮ್ಮನೆ ಆಲ್ಮೋಸ್ಟು ಏನಾರು ಒಂದು ಸಂಕಷ್ಟಾರ ಇಲ್ಲಾಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದ್ದರೆ ಮಾತ್ರನೇ ಮಿಸ್ ಆಗೋದು, ಇಲ್ಲ ಅಂತಂದರೆ ಮಿಸ್ ಮಾಡೋಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ನೀರೆಲ್ಲ ಕುಡ್ಕೊಂಡಾದಮೇಲೆ ಇವಾಗ ವಾಕ್ನ ಶುರು ಮಾಡಿದ್ದೀನಿ. ಒನ್ ಅವರ್ ವಾಕ್ನ ಮಾಡ್ತೀನಿ ನಾನು. ನಾನು ಹೊರಗಡೆ ಎಲ್ಲೂ ಮಾಡಲ್ಲ, ಇಲ್ಲೇ ಮನೆಯಲ್ಲೇ ಗೇಟು ಇಂದ ಮತ್ತು ನಮ್ಮ ರೂಮ್ವರೆಗೂ ಮಾಡಿದ್ರೆ ಸಾಕು, ತುಂಬಾ ದೂರನೇ ಆಗುತ್ತೆ. ಒನ್ ಅವರ್ ವಾಕ್ ಎಲ್ಲನೂ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು ಈ ರೀತಿ ವಾಕೆಲ್ಲ ಮುಗಿಸ್ಕೊಂಡಾದಮೇಲೆ ಇಲ್ಲಿ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಬುಧವಾರ, ನಾನೇನೋ ದೊಡ್ಡದಾಗೇನೋ ಹಾಕೋಕ್ಕೆ ಹೋಗಲ್ಲ. ಮಂಗಳವಾರ ಶುಕ್ರವಾರ ಆದರೆ ಮಾತ್ರ ಸ್ವಲ್ಪ ದೊಡ್ಡದಾಗಿ ಹಾಕೋತೀನಿ ರಂಗೋಲಿನ. ಇವತ್ತು ಮಳೆ ಬರೋಂಗೂ ಇತ್ತು, ಅದಕ್ಕೋಸ್ಕರ ಸಿಂಪಲ್ಲಾಗೇ ಚಿಕ್ಕದಾಗಿ ಹಾಕೋತಾ ಇದ್ದೀನಿ ರಂಗೋಲಿನ. ಇವತ್ತು ನಾನೇನು ಪೂಜೆ ಮಾಡೋಕ್ಕೆ ಹೋಗಲ್ಲ, ನಮ್ಮ ಯಜಮಾನ್ರು ಮಾಡ್ಕೋತಾರೆ. ಯಾಕಂದರೆ ಚಿಕನ್ ಸಾಂಬಾರು ಮಾಡ್ತೀನಲ್ಲ, ತಿಂದಾದಮೇಲೆ ಬೆಳಗ್ಗೆನೇ ಮಾಡೋದ್ರಿಂದ ಬೆಳಗ್ಗೆನೇ ತಿನ್ಕೋತೀವಿ ನಾವು, ಬೆಳಗ್ಗೆ ಮತ್ತು ಮಧ್ಯಾಹ್ನ ಎಲ್ಲ. ಅದಕ್ಕೋಸ್ಕರ ತಿಂದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಬಾರ್ದು ಅಂತೇಳ್ಬಿಟ್ಟು ಇವಾಗ ಬೆಳಗ್ಗೆನೇ ನಮ್ಮ ಯಜಮಾನ್ರು ನಾನು ಚಿಕನ್ ಸಾಂಬಾರು ಮಾಡುವಷ್ಟರಲ್ಲಿ ಅವರು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ತಿನ್ಕೊಂಡು ಆಫೀಸ್ಗೆ ಹೊರಡ್ತಾರೆ. ಇವಾಗ ರಂಗೋಲಿನೂ ಹಾಕ್ಕೊಂಡಾಯಿತು. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಯಜಮಾನ್ರು ಮೊದಲಿಗೆ ಕಾರ್ನ ನೋಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಬಂದ ತಕ್ಷಣವೇ ಕಾರ್ನ ನೋಡ್ತಾ ಇದ್ದಾರೆ. ನೈಟೆಲ್ಲ ಸೌಂಡ್ ಮಾಡ್ತಾಯಿದ್ದೋ ಹೆಗ್ಣಗಳು, ಅದೇ ದೊಡ್ಡ ದೊಡ್ಡದಾಗಿ ಬರುತ್ತಲ್ಲ ಹೆಗ್ಣಗಳು, ಅವು ಅವು ಬಂದು ಇಲ್ಲಿ ಕೆಳಗಡೆ ಎಂಜಿನ್ ಹತ್ರ ಜಾಗ ಇರುತ್ತಂತಲ್ಲ ಕೆಳಗಡೆಯಿಂದ ಬರೋಕ್ಕೆ, ಅಲ್ಲಿಂದ ಬಂದು ಕುತ್ಕೊಂಡು ಎಲ್ಲಿಂದನೋ ಏನೇನೋ ತಂದು ಎಳ್ಕೊಬಂದು ತಿಂದ್ಬಿಟ್ಟು ಅಲ್ಲೇ ಇಕ್ಕೆ ಎಲ್ಲನೂ ಇಕ್ಬಿಟ್ಟು ಹೋಗ್ತವೆ ಅವು. ಇದಾಗಲೇ ಒಂದು ಸಲ ನೋಡಿಬಿಟ್ಟು ಯಾರೋ ಹೇಳಿದರು ಅಂತೇಳ್ಬಿಟ್ಟು ಹೊಗೆ ಸೊಪ್ಪು ಬರುತ್ತಲ್ಲ, ಅದನ್ನು ಕಟ್ಟಿದ್ರು ಸ್ಮೆಲ್ಗೆ ಬರಲ್ಲ ಅಂತೇಳ್ಬಿಟ್ಟು ಹಂಗಾದ್ರೂ ಬರ್ತಾಯಿದ್ದಾವೆ. ನಮಗೆ ಭಯ, ಹೊಸ ಕಾರಾಗಿರೋದ್ರಿಂದ ಏನಾದ್ರೂ ಇಂಜಿನ್ ಹತ್ರ ಏನಾದ್ರು ಕಚ್ಬಿಟ್ಟು ವೈರ್ಗಳೆಲ್ಲನೂ ಹಾಳು ಮಾಡಿಬಿಡ್ತವೆ ಅಂತ ಭಯ. ನಿಮಗೇನಾದ್ರೂ ಹೆಗ್ಣಗಳು ಬರ್ದಂಗೆ ಏನಾದ್ರು ಒಂದು ಪರಿಹಾರ ಇದ್ದರೆ ನಮಗೆ ಒಂದು ಕಮೆಂಟ್ ಮಾಡಿ, ನಾವು ಅದನ್ನು ಖಂಡಿತ ಟ್ರೈ ಮಾಡ್ತೀವಿ ಅದನ್ನು. ನಿಮ್ಗೆ ಯಾರಾದ್ರು ಗೊತ್ತಿದ್ದರೆ ನಮಗೊಂದು ಕಮೆಂಟ್ ಮಾಡಿ, ಈ ಥರ ಮಾಡಿ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಔಷಧಿ ಗೊತ್ತಿದ್ರೂ ಆಯಿಂಟ್ಮೆಂಟ್ ಥರ ಬರುತ್ತಲ್ಲ ಬರ್ದಂಗೆ ಆ ಥರ ಗೊತ್ತಿದ್ರೆ ಅನ್ನೋದ್ರೂ ಒಂದು ಕಮೆಂಟ್ ಮಾಡಿ ನಮಗೆ. ಇವಾಗ ಏನಾದ್ರೂ ಆ ಥರ ಕಚ್ಬಿಟ್ರೆ ಹೊಸ ಕಾರ್ ಆಗಿರೋದ್ರಿಂದ ಭಯ, ಅದಕ್ಕೆ ಫಸ್ಟ್ ಅದನ್ನೆಲ್ಲ ನೋಡಿಬಿಟ್ಟು ನೀಟ್ ಮಾಡ್ತಾಯಿದ್ದಾರೆ, ಇಕ್ಕೆಗಳೆಲ್ಲನೂ ತೆಗ್ದಾಕ್ಬಿಟ್ಟು. ಅದಾದಮೇಲೆ ನಮ್ಮ ಯಜಮಾನ್ರು ಕಾರೆಲ್ಲನೂ ನೀಟ್ ಮಾಡಾದಮೇಲೆ ಇವಾಗ ನನಗೆ ಚಿಕನ್ನ ತಂದುಕೊಟ್ಟಿದ್ದಾರೆ. ಚಿಕನ್ ಸಾಂಬಾರು ಮಾಡ್ಬೇಕು ಇವಾಗ. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗ್ತಾರಲ್ಲ, ಅಷ್ಟರಲ್ಲಿ ಒಂಬತ್ತುವರೆ ಅಷ್ಟರಲ್ಲಿ ನಾನು ಇವಾಗ ಚಿಕನ್ ಸಾಂಬಾರನ್ನ ಮಾಡ್ತೀನಿ. ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು. ನಾನಿವಾಗ ಚಿಕನ್ ಸಾಂಬಾರು ಇಲ್ಲಿ ಮೊಟ್ಟೆ ಕೋಳಿನ ತೊಗೊಂಡಿರೋದು. ನಮ್ಮ ಮನೇಲಿ ಆಲ್ಮೋಸ್ಟ್ ಮೊಟ್ಟೆ ಕೋಳಿನೇ ನಾವು ಮಾಡೋದು, ಬೈಲರ್ ಕೋಳಿ ಅಷ್ಟೊಂದೇನು ಇಷ್ಟಪಡಲ್ಲ ಮನೇಲಿ. ಅದಕ್ಕೋಸ್ಕರ ಇವಾಗ ಮೊಟ್ಟೆ ಕೋಳಿನ ನೀಟಾಗಿ ತೊಳ್ಕೊಂಡು ಒಂದೆರಡರಿಂದ ಮೂರು ಸಲ ಬಂದಿದ್ದೀನಿ. ತೊಳ್ಕೊಂಡಾದಮೇಲೆ ಇಲ್ಲಿ ಇಷ್ಟು ಒಲೆ ಮೇಲೆ ಅಂದರೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಲಜ್ಜಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನನೂ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಅಡುಗೆಗೂ ಅರಿಶಿಣನ ಬಳಸ್ತೀನಿ. ಈ ಥರ ಅರಿಶಿಣನ ಹಾಕ್ಕೊಂಡು ಇವಾಗ ಅದು ಚೆನ್ನಾಗಿ ಫ್ರೈ ಮಾಡೋವರೆಗೂ ಫ್ರೈ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಫ್ರೈ ಆದಮೇಲೆ ಇವಾಗ ನಾನು ತೊಳೆದಿಟ್ಕೊಂಡಿದ್ನಲ್ಲ ಚಿಕನ್ನು, ಅದನ್ನು ಹಾಕ್ಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇದನ್ನು ಒಂದು ಹತ್ತು ನಿಮಿಷನಾದ್ರೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಬಿಡುತ್ತಲ್ಲ ನೀರು, ನೀರೆಲ್ಲ ಚೆನ್ನಾಗಿ ಬಿಟ್ಟು ಸುಂಡೋವರೆಗೂ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗೋಷ್ಟರಲ್ಲಿ ನಾನು ಇದಕ್ಕೆ ಬೇಕಾಗಿರೋಂತಹ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅದಕ್ಕೆ ಬೇಕಲ್ಲ ಟೊಮೊಟೊ ಮತ್ತು ಶುಂಠಿ, ಕಾಯಿ ಏನೇನು ಬೇಕು ಅದೆಲ್ಲನೂ ನೀಟಾಗಿ ಹಚ್ಕೋತಾ ಇದ್ದೀನಿ ಈ ಥರ. ಅದು ಫ್ರೈ ಆಗೋಷ್ಟರಲ್ಲಿ ಚೆನ್ನಾಗಿ ನೀರೆಲ್ಲ ಸುಂಡೋ ಅಷ್ಟರಲ್ಲಿ ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋದು ನೋಡ್ತಾ ಇರ್ಬೋದು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಾದಮೇಲೆ ಇಲ್ಲಿ ಒಂದು ಜಾರನ್ನ ತಗೊಂಡು ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಇಂಚಷ್ಟು ಚಕ್ಕೆ, ಒಂದು ಐದರಿಂದ ಆರು ಲವಂಗನ ಹಾಕೋತಾ ಇದ್ದೀನಿ. ಜಾಸ್ತಿ ಲವಂಗನ ಹಾಕ್ಕೊಳ್ಳಲ್ಲ ನಾನು, ಇದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಶುಂಠಿ, ಅದಾದಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಐದರಿಂದ ಆರು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಎರಡು ಈರುಳ್ಳಿನ ದಪ್ಪ ಸೈಜ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸಾಂಬಾರು ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೋಳಷ್ಟು ಕಾಯಿನ ಹಾಕ್ಕೊಂಡು ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಇಷ್ಟೇ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಮೊಟ್ಟೆ ಕೋಳಿ ಸಾಂಬಾರು ಒಳ್ಳೆ ನಾಟಿ ಕೋಳಿ ಸಾಂಬಾರು ಟೇಸ್ಟ್ ಬರುತ್ತಲ್ಲ ಅಷ್ಟೇ ಬರುತ್ತೆ. ಇವಾಗ ಮಸಾಲೆ ರುಬ್ಕೊಂಡಿದ್ದೀನಿ, ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ನೋಡ್ತಾ ಇರ್ಬೋದು ನಾನು ಮಸಾಲೆ ರುಬ್ಬೋಷ್ಟರಲ್ಲಿ ಇಲ್ಲಿ ಚಿಕನ್ನು ಚೆನ್ನಾಗೆ ಎಣ್ಣೆ ಎಲ್ಲ ಬಿಟ್ಕೊಬಂದಿದೆ, ಚೆನ್ನಾಗೆ ನೀರೆಲ್ಲ ಸುಂಡಿ.
ಇದಕ್ಕೆ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಇದಕ್ಕೆ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಮಟನ್ ಸಾಂಬಾರು ಪುಡಿ ಬರುತ್ತಲ್ಲ, ಅದನ್ನು ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡು ಇವಾಗ ಅದಕ್ಕೆ ಎಷ್ಟು ಬೇಕು ಅಷ್ಟು ನಾ ನೀರನ್ನ ಹಾಕ್ಕೊಂಡು ಈ ಇಲ್ಲಿ ಇದಕ್ಕೆ ಮೊಟ್ಟೆ ಕೋಳಿ ಅಂತ ಅಂದಮೇಲೆ ಸಣ್ಣ ಸಣ್ಣ ಮೊಟ್ಟೆ ಮತ್ತು ಮೊಟ್ಟೆ ಚೀಲ, ಗುಂಡ್ಕಾಯಿ ಎಲ್ಲ ಬರುತ್ತಲ್ಲ, ಅದನ್ನು ಈಗ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಹದ ನೋಡ್ಕೋಬೇಕು. ನಮಗೆ ಏನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀರು ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ತೆಳುವಾಯಿತು ಅಂತಂದರೆ ಸ್ವಲ್ಪ ಸಾಂಬಾರು ಪುಡಿನ ಸೇರಿಸ್ಕೊಂಡು ಹದ ನೋಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಜಿಲ್ನ ಕೂಗಿಸ್ಕೋಬೇಕು. ನಾನು ಈ ರೀತಿಯೇ ಮಾಡ್ಕೊಳ್ಳೋದು ಸಾಂಬಾರನ್ನ, ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲೂ ತುಂಬ ಇಷ್ಟಪಡ್ತಾರೆ ನಾನು ಈ ಥರ ಮಾಡೋ ಸಾಂಬಾರು. ಅದರಲ್ಲೂ ನಮ್ಮಪ್ಪ ಅಂತೂ ಅಂದರೆ ನಮ್ಮ ಮಾವ ಅಂತೂ ತುಂಬಾ ಇಷ್ಟಪಡ್ತಾರೆ ನಾನು ಮಾಡೋ ರೀತಿ ಸಾಂಬಾರನ್ನ. ಒಂದು ಐದು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಎತ್ಕೊಂಡು ಬಂದರೆ ಸಾಂಬಾರು ತುಂಬ ಚೆನ್ನಾಗಿರೋ ಬಂದಿದೆ ಅಂತ ಅರ್ಥ. ಇದನ್ನು ನಮ್ಮಪ್ಪ ಹೇಳ್ಕೊಟ್ಟಿರೋದು, ಈ ಥರ ಎತ್ಕೊಬಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಸಾಂಬಾರು. ನೋಡ್ತಾ ಇರ್ಬೋದು, ಚೆನ್ನಾಗಾಗಿದೆ ಸಾಂಬಾರು. ಅದಾದಮೇಲೆ ನಮ್ಮ ಮನೆಯಲ್ಲಿ ಹಂಗೇ ತಿನ್ನೋಲ್ಲ, ಚಿ ಅಂದರೆ ಸಾಂಬಾರಲ್ಲಿರೋ ಚಿಕನ್ ಹಂಗೇ ತಿನ್ನಲ್ಲ. ಅದನ್ನು ಸ್ವಲ್ಪ ಮಸಾಲೆನ ರುಬ್ಕೊಂಡಿದ್ನಲ್ಲ, ಅದನ್ನು ಈ ಥರ ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ಗರಂ ಮಸಾಲ, ಅಚ್ಕಾರದ ಪುಡಿ ಮತ್ತು ಚಿಕನ್ ಮಸಾಲ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಸಾಂಬಾರಿಂದ ಚಿಕನ್ ಎತ್ಕೊಂಡು ಈ ಥರ ಅದು ಮಸಾಲೆ ಒಳಗಡೆ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ರೆಡಿ ಆಗುತ್ತೆ. ಅಷ್ಟರಲ್ಲಿ ಸಾಂಬಾರು ರೆಡಿ ಆಯಿತು. ಇಲ್ಲಿ ಮೊಟ್ಟೆನೂ ಇಟ್ಟಿದ್ದೀನಿ. ನಮ್ಮ ನಾದಿನೀರು ಬರ್ತಾರೆ ಇಲ್ಲಿ, ನಾದಿನಿ ಮತ್ತು ನನ್ನ ನಾದಿನಿ ಮಗ ಅಣ್ಣ ಎಲ್ಲ ಬರ್ತಾರೆ. ಅವರು ಚಿಕನ್ ತಿನ್ನಲ್ಲ, ಅವರು ಬರೀ ಮೊಟ್ಟೆನೇ ತಿನ್ನೋದು. ಅವ್ರಿಗೋಸ್ಕರ ಮೊಟ್ಟೆ ಸಾರನ್ನು ರೆಡಿ ಮಾಡ್ತಾಯಿದ್ದೀನಿ, ಅವ್ರಿಗೂ ರೆಡಿ ಆಯ್ತಾಯಿದೆ. ಅದು ಆಯಿತು, ಮೊಟ್ಟೆ ಸಾರೆಲ್ಲ ರೆಡಿ ಮಾಡಿಕೊಂಡೆ ಬೆಳಗ್ಗೆನೆ. ಅದಾದಮೇಲೆ ಇಲ್ಲಿ ಕಾಂಬಿನೇಷನ್ ಆಗಿ ಮುದ್ದೆನ ಮಾಡ್ಕೊಂಡಿದ್ದೆ. ಚಿಕನ್ ಸಾಂಬಾರು ಮುದ್ದೆ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲನೂ ಮಾಡ್ಕೊಂಡ್ವಿ. ನಾವು ಊಟ ಮಾಡೋ ಅಷ್ಟರಲ್ಲಿ ಒಂದು ಹನ್ನೊಂದುವರೆ ಆಯಿತು, ಮಧ್ಯಾಹ್ನ ಆಯಿತು ಅಂತಲೇ ಹೇಳ್ಬೋದು. ನಾದಿನಿ ಮತ್ತು ನಮ್ಮ ಯಜಮಾನ್ರು ಎಲ್ಲರೂ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಾದಮೇಲೆ ನಾನು ದಿನಸಿ ಸಾಮಾನೆಲ್ಲನೂ ಲೀಸ್ಟ್ ಮಾಡ್ಕೊಂಡಿದ್ನಲ್ಲ ತಿಂಗ್ಳಿಗಾಗುವಷ್ಟು, ಅದನ್ನು ತಂದು ಕೊಟ್ಬಿಟ್ಟು ಹೋಗಿದ್ರು. ಅದನ್ನು ನಾನು ಎತ್ತಿಟ್ಕೊಂಡಿರಲಿಲ್ಲ, ಈಗ ಚೆಕ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಅದ್ರ ಎಕ್ಸ್ಪೈರಿ ಡೇಟ್ ಆಗಿದೆಯಾ ಇಲ್ವಾ ಏನು ಅಂತ ಅಂದ್ಬಿಟ್ಟು ನೋಡ್ಕೋತಾ ಇದ್ದೀನಿ. ನಾನು ಬರ್ದಿದ್ದೆಲ್ಲ ಬಂದಿದೆಯಾ ಏನು ಅಂತೇಳ್ಬಿಟ್ಟು ನಾನು ಇಲ್ಲಿ ಅನಿಲ್ ಸಾವಿಗೆನ ನಾನು ಯೂಸ್ ಮಾಡೋದು, ಅದನ್ನು ಎಲ್ಲನೂ ಚೆಕ್ ಮಾಡ್ಕೋತಾ ಇದ್ದೀನಿ. ಏನೇನು ಕೊಟ್ಟಿದ್ದಾರೆ ಏನೇನು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಈ ಥರ ಡಬ್ಬಗಳಿಗೆ ಹಾಕ್ಕೊಳ್ಳೋದು ಅಷ್ಟೇ, ಸ್ಟೋರ್ ಮಾಡ್ಕೊಳ್ಳೋದು ಎಲ್ಲನೂ ನೀಟಾಗೆ ಕೊಟ್ಟಿದ್ದರು. ನೋಡ್ತಾ ಇರ್ಬೋದು. ನಾನು ಇಲ್ಲಿ ಎಣ್ಣೆನ ಫ್ರೀಡಮ್ನ ಬಳಸೋದು. ನಮ್ಮ ಮನೇಲಿ ಸನ್ಫ್ಲವರ್ನ ಬಳಸ್ತಿದ್ವಿ, ಅದೇ ಸನ್ಪ್ಯೂರ್ ಬರುತ್ತಲ್ಲ ಅದನ್ನು ಬಳಸ್ತಿದ್ವಿ ನಾವು ಮುಂಚೆ. ಅದಾದಮೇಲೆ ಇವಾಗ ನಾವೊಂದು ಎರಡು ಎರಡು ವರ್ಷದಿಂದ ನಾವು ಫ್ರೀಡಮ್ನ ಬಳಸ್ತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ ಈ ಎಣ್ಣೆ. ಎಲ್ಲನೂ ನೀಟಾಗಿ ನೋಡ್ಕೋತಾ ಇದ್ದೀನಿ. ನಾನು ಒಂದು ತಿಂಗ್ಳಿಗಾಗೋಂಗೆ ಫಸ್ಟೇ ಈ ಥರ ಬರ್ದು ತನ್ಸ್ಕೊಬಿಡ್ತೀನಿ, ಸ್ಟೋರ್ ಮಾಡ್ಕೊಬಿಡ್ತೀನಿ. ಒಂದು ತಿಂಗ್ಳಿಗೆ ಎಷ್ಟು ಬೇಕು ನನಗೆ ದಿನಸಿ ಸಾಮಾನು ಅದನ್ನೆಲ್ಲ ಈ ಥರ ಲೀಸ್ಟ್ ಮಾಡಿಸ್ಕೊಂಡು ಕೊಟ್ಟರೆ ಅಂಗಡಿಗೆ ಅವರೇ ತಂದು ಕೊಟ್ಬಿಟ್ಟು ಹೋಗ್ತಾರೆ. ಎಲ್ಲ ಕರೆಕ್ಟಾಗಿದೆ. ಇವಾಗ ನಾನು ರವಿ ಸಾಂಬಾರು ಪೌಡ್ರನ್ನ ಯೂಸ್ ಮಾಡೋದು ನೋಡ್ತಾ ಇದ್ದೀರಲ್ಲ, ಸಾಂಬಾರು ಪುಡಿನ ಇದನ್ನೇ ನಾವು ಯೂಸ್ ಮಾಡೋದು, ತುಂಬ ಚೆನ್ನಾಗಿದೆ. ನಮ್ಗೆ ಆಗಿನಿಂದನೂ ಅದೇನೇ ಯೂಸ್ ಮಾಡೋದು. ಎಲ್ಲನೂ ನೀಟಾಗಿ ತಂದು ಕೊಟ್ಟಿದ್ದಾರೆ, ಯಾವುದೂ ಮಿಸ್ ಮಾಡಿಲ್ಲ. ನನಗೇನಾದ್ರು ಇದು ಸಾಕಾಗಲ್ಲ, ತಿಂಗಳ ತಿಂಗಳದಲ್ಲಿ ಮಧ್ಯದಲ್ಲಿ ಏನಾದ್ರು ಬೇಕು ಅಂತಂದರೆ ತರಿಸ್ಕೋತೀನಿ. ಇಲ್ಲ ಒಂದೊಂದು ಸಲ ಸಾಕಾಗುತ್ತೆ ಇದೇನೆ, ಇಲ್ಲಾಂದರೆ ಒಂದೊಂದು ಸಲ ತರಿಸ್ಕೋತೀನಿ. ಎಲ್ಲ ನೀಟಾಗಿ ತಂದು ಕೊಟ್ಟಿದ್ದಾರೆ. ಸಬೀನಾ ನಾವು ಮಾಡುವಂಥ ಬಳಸುವಂತಹ ಸೋಪು ಮತ್ತು ಶಾಂಪು ಎಲ್ಲನೂ ನೀಟಾಗಿ ಎಲ್ಲ ತಂದು ಕೊಟ್ಟಿದ್ದಾರೆ. ಇವಾಗ ಇದನ್ನೆಲ್ಲನೂ ನೀಟಾಗಿ ಅಡುಗೆ ಮನೆ ನೀಟಾಗಿ ಡೀಪ್ ಕ್ಲೀನ್ ಮಾಡಬೇಕು ಹಬ್ಬಕ್ಕೆ. ಅದನ್ನು ಡೀಪ್ ಕ್ಲೀನ್ ಮಾಡಾದಮೇಲೆ ಇದನ್ನೆಲ್ಲನೂ ಸ್ಟೋರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಇಷ್ಟು ತಿಂಗ್ಳಿಗಾಗೋಷ್ಟು ನಾನು ದಿನಸಿನ ತರಿಸ್ಕೋತೀನಿ. ಆರಾಮಾಗಿ ಆಗುತ್ತೆ ತಿಂಗ್ಳಿಗಾಗೋಷ್ಟು. ಮೂರು ಜನ ಅಲ್ಲ, ಅಪ್ಪರೂ ಊರಲ್ಲಿರ್ತಾರೆ, ಆಲ್ಮೋಸ್ಟ್ ಊರಲ್ಲಿ ಇರ್ತಾರೆ ಅವರು, ಅದಕ್ಕೋಸ್ಕರ ತಿಂಗ್ಳಿಗೆ ಸಾಕು ನಮಗೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನೈಟ್ ಆಗಿದೆ, ಅಂದರೆ ಏಳು ಗಂಟೆ ಆಗಿದೆ. ಸಾಂಬಾರು ಬೆಳಗ್ಗೆ ಮಾಡಿ ಸಾಂಬಾರೇ ಇತ್ತು, ಮಧ್ಯಾಹ್ನ ಯಾರೂ ಊಟ ಮಾಡಲಿಲ್ಲ, ನಿಧಾನ ಲೇಟಾಗಿ ಮಾಡಿದ್ರಲ್ಲ ಅದಕ್ಕೋಸ್ಕರ. ಇವಾಗ ಲಿವರ್ ತಂದು ಕೊಟ್ಟಿದ್ದಾರೆ, ಲಿವರ್ ಮಾಡು ಫ್ರೈ ಮಾಡು ಅಂತ ಹೇಳ್ಬಿಟ್ಟು ಅದಕ್ಕೆ ಲಿವರು ಮತ್ತು ಗುಂಡ್ಕಾಯಿ ಬರುತ್ತಲ್ಲ ಅದನ್ನು ತಂದಿದ್ದಾರೆ, ಒಂದು ಮುಕ್ಕಾಲು ಕೆ ಜಿಯಷ್ಟು. ಅದನ್ನು ಇವಾಗ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸುಮ್ಮನೆ ಗೊಜ್ಜಿನಂಗೆ ಹಂಗೆ ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಇದಕ್ಕೇನು ಮಸಾಲೆ ಏನೂ ಬೇಕಾಗಿಲ್ಲ. ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಲಜ್ಜೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ತೊಳೆದು ಇಟ್ಕೊಂಡಿದ್ನಲ್ಲ ಲಿವರ್ ಮತ್ತು ಗುಂಡ್ಕಾಯಿ ಎಲ್ಲನೂ ಅದನ್ನು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಇದು ಮಾಂಸದ ಕೋಳಿದು ಬೈಲರ್ ಕೋಳಿದಾಗಿರೋದ್ರಿಂದ ಇದು ಬೇಗನೆ ಬೆಂದೋಗ್ಬಿಡುತ್ತೆ, ನಾವು ಉರಿತಾ ಇರಬೇಕಾದ್ರೇ ಬೆಂದೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಣ್ಣೆ ಎಲ್ಲ ಬಿಡೋವರೆಗೂ ಚೆನ್ನಾಗೆ ಒಂದು ಮುಕ್ಕಾಲು ಭಾಗ ಇದರಲ್ಲೇ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡ್ತಾ ಇರ್ಬೋದು ಇಷ್ಟು ಫ್ರೈ ಆಗಿದೆ. ಅವಾಗ ಎಷ್ಟು ಕಾಣಿಸ್ತಿತ್ತು ನಿಮಗೆ, ಇವಾಗ ನೋಡಿ ಎಷ್ಟು ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊ ಬಂದಿದೆ. ಇದಕ್ಕೆ ನಾನು ಯಾವುದೇ ಮಸಾಲೆನ ರುಬ್ಬಲ್ಲ. ಇಲ್ಲಿ ನಾನು ತೇಜ್ ಮಸಾಲ ಅಂದರೆ ಚಿಕನ್ ಮಸಾಲ ಬರುತ್ತಲ್ಲ, ಪೇಸ್ಟ್ ಬರುತ್ತೆ, ಇದು ಪೌಡ್ರು ಬರೋಲ್ಲ, ಈ ಥರ ಪೇಸ್ಟ್ ಬರುತ್ತೆ. ಅದನ್ನು ನಾನು ಒಂದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅದನ್ನು ಎರಡು ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಖಾರಕ್ಕೆ ತಕ್ಕನಾಗೆ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಫಸ್ಟೇನೆ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಬೇಕು ಅನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಗ್ರೇವಿ ರೂಪದಲ್ಲಾಗಲಿ ಅಂತ ಹೇಳ್ಬಿಟ್ಟು.
ನೀರು ಹಾಕ್ಕೊಂಡು ಒಂದು ಐದು ನಿಮಿಷ ಹಂಗೇ ತಿರುಗಿಸ್ಕೊಂಡು ಇವಾಗ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ತಿರುಗಿಸ್ಕೊಂಡು ಇವಾಗ ಒಂದು ಪ್ಲೇಟ್ ಮುಚ್ಚಿ ಬಿಡ್ತೀನಿ ಒಂದು ಐದು ನಿಮಿಷ. ಆವಾಗ ಗ್ರೇವಿಯಾಗೆ ತುಂಬಾ ರುಚಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಬೆಂದು ಇವಾಗ ಗ್ರೇವಿ ರೂಪದಲ್ಲಿ ಆಗಿದೆ. ಇದು ಚಪಾತಿಗಾಗಲಿ ಪೂರಿಗಾಗಲಿ ಮುದ್ದೆಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು. ನನಗೆ ಇದನ್ನು ಸ್ವಲ್ಪನೇ ಗ್ರೇವಿಯಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೆಳಗ್ಗೆನೇ ಸಾಂಬಾರಿತ್ತಲ್ಲ, ಅದಕ್ಕೋಸ್ಕರ ಇದನ್ನು ಸ್ವಲ್ಪನೇ ಮಾಡಿಕೊಂಡೆ. ತುಂಬ ರುಚಿಯಾಗಿ ಬಂದಿತ್ತು. ನೈಟ್ ಊಟನೂ ಮಾಡ್ಕೊಂಡ್ವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.